ಮುಖಭಾವನೆ ಹೇಳುತ್ತೆ.
ಏನೋ ತಪ್ಪು ಮಾಡಿದೀರ ಅಂತ.
ಸರ್, ನಿಮ್ಮ ಮುಖಭಾವದಲ್ಲಿ
ಮುಖಭಾವದಲ್ಲಿ ನೀವು ಅಪರಾಧಿಗಳನ್ನಂಗೆ ಕುಮಾರಸ್ವಾಮಿ ಹೇಳಿದ್ದಾರೆ ಅಂತ.
ಅದನ್ನೇ ಕೇಳಿ. ಈಗ ಅವರ ಅಪರಾಧಿ ಮನಸ್ಥಿತಿ ಗೊತ್ತಾಗಿದೆಯಲ್ಲ, ಬಜೆಟ್ ಮೂಲಕ ಗೊತ್ತಾಗಿದೆಯಲ್ಲಪ್ಪ. ನಾನು ಯಾವುದು ಜೀವನದಲ್ಲಿ ತಪ್ಪು ಮಾಡಿಲ್ಲ, ಮಾಡಲ್ಲ, ಮಾಡಿಲ್ಲ, ಮಾಡಿಲ್ಲ, ಮಾಡಲ್ಲ, ಮಾಡೋದು ಇಲ್ಲ.
ಬಜೆಟ್ ಅಂತೂ ಸಂಬಂಧ ಇಲ್ಲಲ್ಲ
ಇದು ಅವ್ರೇನಾದ್ರು ಪಾಪ ಅವ್ರು ತಪ್ಪು ಮಾಡಿರೋದನ್ನ ಅವರ ಅಪರಾಧ ಮನೋಭಾವ ಇದೆಯಲ್ಲ, ಅದನ್ನೇ ಬೇರೆಯವ್ರ ಪಾಪ ಅದಕ್ಕೆ ಹೇಳ್ತಾ ಇದ್ದಾರೆ.
It is his guilty conscience.
Guilty ದೇಶ ಅಂತ ಹೇಳ್ತೀವಲ್ಲ.
ಸರ್. ಅಧಿಕಾರಿಗಳು ಸರ್, ಕಲ್ಲೇಶ್ ಅವರ ಪ್ರಕರಣ ಸಂಬಂಧಪಟ್ಟಂತೆ ನಿನ್ನೆ ಅವರು ದೂರು ಕೊಟ್ಟಿದ್ದಾರಲ್ಲ, ಆ ದೂರನ್ನ ಆಧಾರವಾಗಿಟ್ಟುಕೊಂಡು ಕಾಂಗ್ರೆಸ್ ಶಾಸಕರು ಪ್ರತಿಭಟನೆ ಅಲ್ಲ, ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಸರ್?
ಈಗ ಬಜೆಟ್ ಅದು
ಒಂದು ಚುನಾಯಿತ ಸರ್ಕಾರಕ್ಕೆ ಅಧಿಕಾರಿಗಳು ಕೊಟ್ಟಂತ ಕಂಪ್ಲೇಂಟ್ ಆಧಾರವಿಟ್ಟು ಪ್ರತಿಭಟನೆ ಮಾಡಿದ ಸರ್ಕಾರ
ನೋ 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 ಈಗ ಎಷ್ಟು ಸರಿ ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಹೇಳೋದು ಎಷ್ಟು ಸರಿ?
ತನಿಖೆಯಲ್ಲಿ ಕೊಟ್ಟಂತ
ಅಲ್ಲ, ನೀನ್ ಎಷ್ಟು ಸರಿನಾ ಅದು?
ಅದು ಸರಿ ತಪ್ಪು ನನ್ನ sir, court may decide sir.
ಸರಿ, Court decide ಅಲ್ಲ. ಏ ನೀನ್ ಹೇಳ್ರಿ
ತನಿಖಾಧಿಕಾರಿಗಳು ಕೊಟ್ಟಂತ ಹೇಳಿಕೆಯನ್ನ ನೀವು ಅದನ್ನ.
ನೋಡಪ್ಪ, ಮಂತ್ರಿ ಹೆಸರು ಹೇಳಿ, ಚೀಫ್ ಮಿನಿಸ್ಟರ್ ಹೆಸರು ಹೇಳಿ ಅಂತ ಒಬ್ಬ ಅಧಿಕಾರಿಗೆ, ಕ್ಲಾಸ್ 1 ಆಫೀಸರ್ಗೆ ಧಮಕಿ ಹಾಕೋದು, ಬೆದರಿಸೋದು, ಥ್ರೆಟನ್ ಮಾಡೋದು, ಸುಳ್ಳು ಹೇಳ್ಸಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು it's an offence.